ಕೋರ್ಟಲ್ಲಿ ಆದೇಶ ಇರೋದ್ರಿಂದ ನಾವು ಅವ್ರ ಕೋರ್ಟ್ ಏನು ಹೇಳುತ್ತೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಸೊ ಈಗ ಹೆಂಗೆ ಅಂದರೆ ಇಲ್ಲಿ ಅಲ್ಟಿಮೇಟ್ಲಿ ನಮ್ಮ ಕಸ್ಟಮರ್ಸ್ ಇರ್ಬೋದು, rapido ಕಸ್ಟಮ್ ಆಟೋ ಕಸ್ಟಮರ್ಸ್ ಇರ್ಬೋದು, ಬೈಕ್ ಕಸ್ಟಮರ್ಸ್ ಇರ್ಬೋದು, ಕ್ಯಾಬ್ ಕಸ್ಟಮರ್ಸ್ ಇರ್ಬೋದು, they are all ಎಲ್ಲರೂ ತುಂಬ ನಮ್ಮ ಸರ್ವಿಸ್ನ ತುಂಬ ಅಚ್ಚುಮೆಚ್ಚಾಗಿ ಮೆಚ್ಕೊಂಡಿದ್ದಾರೆ. ಸೊ ಇದೊಂದು ರೀಸನ್ನಿಂದ ಕೋರ್ಟು ಇನ್ನೂ ಒಂದು ಆದೇಶ ಕೊಡೋದಕ್ಕೆ ಟೈಮ್ ತಗೊತಾ ಇರ್ಬೋದು. ಸೊ ಅಲ್ಟಿಮೇಟ್ಲಿ ಏನೇ ಆಗಲಿ ಒಂದು ಆದೇಶ ಬರೋವರೆಗೂ ಒಂದು ನಾವು ಅವ್ರು ಏನೇ ಆದೇಶ ಕೊಟ್ಟರು ನಾವು ಅದನ್ನು ಸ್ವಾಗತಿಸ್ತೀವಿ. ಅವರು ಇಲ್ಲ ವೆದರ್ ನೆಗೆಟಿವ್ ಆಗಿ ಕೊಟ್ಟರು ನಾವು ಸ್ವಾಗತಿಸ್ತೀವಿ, ಇಲ್ಲ ಪಾಸಿಟಿವ್ ಆಗಿ ಕೊಟ್ಟರು ನಾವು ಸ್ವಾಗತಿಸ್ತೀವಿ. ಸೊ ಕ್ಲೋಸ್ ಮಾಡೋದು ಕ್ಲೋಸ್ ಮಾಡಿ ಅವ್ರು ಇಮಿಡಿಯೇಟ್ ಕ್ಲೋಸ್ ಮಾಡಿ ಅಂದರೆ ನಾವು ಕ್ಲೋಸ್ ಮಾಡೋದಕ್ಕೂ ರೆಡಿ ಇದ್ದೀವಿ.
ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಮಾಡೋಕ್ಕೂ ರೆಡಿ.
ಇದೊಂದು ನಾನು ಹೇಳಕ್ ಇಷ್ಟಪಡ್ತೀನಿ.
ಕಾನೂನು ಮಾಡಿ ನೀವು ಜನಗಳಿಗೆ ಹೆಲ್ಪ್ ಮಾಡಿದರೆ ಸೊ ನಾವು ಆಲ್ವೇಸ್.
ಕಾನೂನು ಪ್ರಕಾರ ನೀವು ಏನು ನಾವು ಏನು ಮಾಡಬೇಕು, ಅವ್ರು ಏನು ಹೇಳಿದ್ರು ನಾವು ಅದನ್ನ ಹೇಳೋದಕ್ಕೆ ಮಾಡೋದಕ್ಕೆ ರೆಡಿ ಇದ್ದೀವಿ. ಅವೇರ್ನೆಸ್ ಕೆಲವ್ರಿಗಿರುತ್ತೆ, ಕೆಲವ್ರಿಗಿರಲ್ಲ. ನಿನ್ನೆ ನನಗೆ ಸುಮಾರು ಜನ ಆಟೋ ಡ್ರೈವರ್ಸ್ ಕೇಳೋರು, ಈ ಥರ ಕೋರ್ಟ್ ಆದೇಶ ಇದ್ರೆ ನೀವು ಪೇಪರ್ ಪಬ್ಲಿಕೇಶನ್ ಕೊಡಬೇಕು ಅಥವಾ ನೀವು ಆರ್ ಟಿ ಒ ಗಮನಕ್ಕೆ ತರಬೇಕು, ನಮ್ಗೇನು ಗೊತ್ತಾಗಬೇಕು, ನಮ್ಗೇನು ಗೊತ್ತಿಲ್ಲ ಅದಕ್ಕೆ ನಾವು ಇಡಿಸ್ತಾ ಇದೀವಿ ಅಂತ ಒಬ್ಬ ಆಟೋ ಡ್ರೈವರ್ ಕ್ಲಿಯರ್ ಆಗಿ ಹೇಳ್ದ ನನಗೆ. ಸೊ ನಾವು ನಾವು ಅದ್ರ ಬಗ್ಗೆ ನಾವು ಅದ್ರ ಮೇಲೂ ನಾವು ವರ್ಕ್ ಕೂಡ ಮಾಡ್ತಾ ಇದೀವಿ. ಸೊ ಸದ್ಯದಲ್ಲೇ ನಾವು ಪೇಪರ್ ಪಬ್ಲಿಕೇಶನ್ ಕೂಡ ಕೊಡ್ತಾ ಇದೀವಿ. ಸೊ ಈಗ ಆಲ್ರೆಡಿ ಮೀಡಿಯಾಗೆಲ್ಲ ಬಂದಿದೆ. ಸೊ ಕೋರ್ಟ್ ಆದೇಶದ ಬಗ್ಗೆ ಎಲ್ಲ ನಾವು ಎಜುಕೇಟ್ ಮಾಡಿದೀವಿ. ನಿನ್ನೆನೂ ಕೂಡ ಹೇಳಿದ್ದೀನಿ, ನಜರ್ಬಾದ್ ಸ್ಟೇಷನ್ಲೂ ಕೂಡ ಹೇಳಿದ್ದೀನಿ. ಸೊ ಎಲ್ಲರಿಗೂ ಈಗೀಗ ಎಲ್ಲರಿಗೂ ಅವೇರ್ನೆಸ್ ಬರ್ತಾ ಇದೆ. ಸೊ ಇನ್ ಕೆಲವರು ಕಾನೂನ ಕೈಗೊಳ್ಳಬಾರ್ದು ಅನ್ನೋದನ್ನ ನಾನು ಒಂದು ಕಳಕಳಿ ಅಂತ ನಾನು ಹೇಳ್ತೀನಿ ಸರ್. ಇದು ಪೀಸ್ ಆಟೋ ಆಗಿರ್ಬೋದು ಅಥವಾ ಮತ್ತೊಂದು ಮಗದೊಂದು karnataka ಚಾಲಕರ ಒಕ್ಕೂಟ ಇರ್ಬೋದು. ಸೊ ಎಲ್ಲರೂ ಬುಕ್ ಮಾಡಿ ಬುಕ್ ಮಾಡಿ ಕರ್ಸ ಸರ್. ಇದೊಂಥರ ಒಂದು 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 ಲೆವೆಲಲ್ಲಿ ಅದು ಲೈಕ್ ಅದೊಂದು ಬಿಸ್ನೆಸ್ ಎಥಿಕ್ಸೇ ಅಲ್ಲ ಅದು ಅವ್ರದ್ದು. ಸೊ ಈಗ ಈಗ ಮೀಡಿಯಾದಲ್ಲಿ ಬಂದಾಗ ಸೊ ಕಸ್ಟಮರ್ಸ್ದು ಆಟೋದವ್ರ ಬಗ್ಗೆನೇ ಒಂಥರ ಒಂದು ಲೆವೆಲಲ್ಲಿ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರ ಬಿಸ್ನೆಸ್ನ ಅವ್ರನ್ನೇ ಅವ್ರನ್ನೇ ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಇದೆಲ್ಲ ಮಾಡಕ್ ಹೋಗ್ಬಾರ್ದು ಅನ್ನೋದು ನನ್ನ ಒಂದು ಮನವಿ ಆಟೋದವ್ರ ಹತ್ರ. ಸೊ ಆ ಕೋರ್ಟ್ ಕಾಪಿನ ನೀವು ನೋಡಿ, ಯಾವುದೇ ಥರದ ಆಟೋ ಡ್ರೈವರ್ಸ್ಗಳಾಗಲಿ ಅಥವಾ ಯಾರೇ ಬಂದ್ರೂ ದಯವಿಟ್ಟು ನಮ್ಮ ಒಂದು ಲೀಗಲ್ ಸ್ಟೇಟಸ್ ಏನಿದೆ ಅವ್ರಿಗೆ ಒಂದು ತಿಳಿಸಿ ಮನವರಿಕೆ ಮಾಡಿಕೊಡಿ. ಯಾಕಂದರೆ ಎಲ್ಲ ಆಟೋ ಡ್ರೈವರ್ಸು ಎಜುಕೇಟೆಡ್ ಆಗಿರ್ತಾರೆ, ಎಲ್ಲ ಆಟೋ ಡ್ರೈವರ್ಸು ಓದಿರ್ತಾರೆ ಅಂತ ಹೇಳಕ್ ಬರೋದಿಲ್ಲ. ಸೊ ಅವ್ರಿಗೆ ನಾವು ಕೂತು ಹೇಳಿದ್ರೆ ಡೆಫಿನೆಟ್ಲಿ ಅವರು ಅರ್ಥ ಮಾಡ್ಕೋತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಆ್ಯಸ್ ಎ ಮೈಸೂರಿ ಮೈಸೂರಿಯನ್ ಆಗಿ. ಸೊ ಅವ್ರಿಗೂ ಅವ್ರಿಗೂ ಒಂದು ಅವೇರ್ನೆಸ್ನ ನಾವು ಆರ್ ಟಿ ಒದವ್ರ ಮುಖಾಂತರನೂ ಕೊಡೋಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.